ಹಾಯ್ ಸ್ನೇಹಿತರೆ, ಎಲ್ಲರಿಗೂ ದಸರಾ ನವರಾತ್ರಿಯ ಶುಭಾಶಯಗಳು. ಅಕ್ಟೋಬರ್ ಮೂರರಿಂದ ಅಕ್ಟೋಬರ್ ಮೂರರಿಂದ ಹನ್ನೊಂದರ ನವರಾತ್ರಿಗೆ ಚಾಮುಂಡೇಶ್ವರಿ ದೇವಿಗೆ ಅರ್ಪಿಸಬಹುದಾದ ಬಣ್ಣದ ಹೂ ಹಾಗೂ ನೈವೇದ್ಯ. ದಿನ ಮೊದಲನೇ ದಿನ ಬಣ್ಣ, ದೇವಿ, ನೈವೇದ್ಯ ಮತ್ತು ಅದರ ನಿವಾರಣೆ. ಸೊ ಮೊದಲು ಮೊದಲನೇ ದಿನ ಅಂತಂದರೆ ಮೂರು ಹತ್ತು ದಿನ ಒಂದು ಹಳದಿ ಬಣ್ಣ ಶೈಲಪುತ್ರಿ ದೇವಿಗೆ ತುಪ್ಪದ ನೈವೇದ್ಯ ಮಾಡಬೇಕಾಗತ್ತೆ. ತುಪ್ಪದ ನೈವೇದ್ಯದಿಂದ ಏನು ನಿವಾರಣೆ ಆಗುತ್ತೆ? ದೇಹದ ಎಲ್ಲ ತೊಂದರೆ ನಿವಾರಣೆಗಾಗಿ ನಾವು ತುಪ್ಪವನ್ನು ನೈವೇದ್ಯವಾಗಿ ಅರ್ಪಿಸಬೇಕಾಗತ್ತೆ. ದಿನ ಎರಡು ನಾಲ್ಕು ಹತ್ತು ದಿನ ಎರಡು ಹಸಿರು ಬಣ್ಣ ಬ್ರಹ್ಮಚಾರಿಣಿ ದೇವಿ ಸಕ್ಕರೆಯನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ಇದು ದೀರ್ಘಕಾಲದ ಸಂತೋಷಕ್ಕಾಗಿ ನಾವು ಸಕ್ಕರೆಯನ್ನು ನೈವೇದ್ಯವಾಗಿ ಅರ್ಪಿಸಬೇಕಾಗತ್ತೆ. ಐದು ಹತ್ತು ದಿನ ಮೂರು ಬೂದು ಬಣ್ಣ ಅಂದರೆ ಗ್ರೇ ಕಲರ್ ಬೂದು ಬಣ್ಣ ಚಂದ್ರಘಂಟಾದೇವಿ ಹಾಲು ನೈವೇದ್ಯವಾಗಿ ಅರ್ಪಿಸಬೇಕಾಗತ್ತೆ. ದೇಹದ ಎಲ್ಲ ನೋವು ನಿವಾರಣೆಗಾಗಿ ನಾವು ಹಾಲನ್ನು ನೈವೇದ್ಯವಾಗಿ ಅರ್ಪಿಸಬೇಕಾಗತ್ತೆ. ಆರು ಹತ್ತು ದಿನ ನಾಲ್ಕು ಕೇಸರಿ ಬಣ್ಣ ಕುಷ್ಮಾಂಡ ದೇವಿ ಗೋಧಿ ಪದಾರ್ಥದಿಂದ ಮಾಡಿದ ನೈವೇದ್ಯ, ಗೋಧಿ ಪದಾರ್ಥದಿಂದ ಮಾಡಿದಂಥ ಪದಾರ್ಥವನ್ನು ನೈವೇದ್ಯವಾಗಿ ಅರ್ಪಿಸಬೇಕಾಗತ್ತೆ. ಸಾಲಬಾಧೆ ನಿವಾರಣೆಗಾಗಿ ನಾವು ಗೋಧಿ ಪದಾರ್ಥವನ್ನು ಆ ದಿನ ಗೋಧಿಯಿಂದ ಮಾಡಿದ ಯಾವುದೇ ಪದಾರ್ಥವನ್ನು ನಾವು ದೇವಿಗೆ ಅರ್ಪಿಸ್ಬೋದಾಗಿದೆ. ಇನ್ನು ಏಳು ಹತ್ತು ದಿನ ಐದು ಬಿಳಿಯ ಬಣ್ಣ ಸ್ಕಂದಮಾತೆ ಆ ದಿನ ಬಾಳೆಹಣ್ಣನ್ನು ನೈವೇದ್ಯವಾಗಿ ಅರ್ಪಿಸಬೇಕಾಗತ್ತೆ ಮನಸ್ಸಿನ ನೆಮ್ಮದಿಗಾಗಿ. ಸೊ ನಮ್ಮ ಮನಸ್ಸಿನ ನೆಮ್ಮದಿಗಾಗಿ ಬಾಳೆಹಣ್ಣನ್ನು ದೇವಿಗೆ ನೈವೇದ್ಯವಾಗಿ ಅರ್ಪಿಸೋದ್ರಿಂದ ನಮ್ಮ ಮನಸ್ಸಿಗೆ ನೆಮ್ಮದಿ ಸಿಗಬಹುದು, ಸಿಗುತ್ತೆ ಅನ್ನೋ ಒಂದು ನಂಬಿಕೆಯಿಂದ ನಾವು ಈ ಒಂದು ನೈವೇದ್ಯವನ್ನು ಬಾಳೆಹಣ್ಣಿನ ರೂಪದಲ್ಲಿ ಅರ್ಪಿಸಬೇಕಾಗತ್ತೆ. ಇನ್ನು ಎಂಟು ಹತ್ತು ದಿನ ಆರು ಕೆಂಪು ಬಣ್ಣ ಕಾತ್ಯಾಯಿನಿ ದೇವಿ ಜೇನುತುಪ್ಪವನ್ನು ನೈವೇದ್ಯವಾಗಿ ಉತ್ತಮ ಹಣಕಾಸು ನಿವಾ ನಿರ್ವಹಣೆಗಾಗಿ ಉತ್ತಮ ಹಣಕಾಸು ನಿರ್ವಹಣೆಗಾಗಿ ಜೇನುತುಪ್ಪವನ್ನು ಅರ್ಪಿಸಲಾಗುವುದು. ಒಂಬತ್ತು ಹತ್ತು ದಿನ ಏಳು ಕಡುನೀಲಿ ಬಣ್ಣ, ಆ ದಿನ ಬಣ್ಣ ಕಡುನೀಲಿ ಕಾಳರಾತ್ರಿ ದೇವಿ ಬೆಲ್ಲವನ್ನು ನೈವೇದ್ಯವಾಗಿ ಅರ್ಪಿಸ ಅರ್ಪಿಸಬೇಕಾಗತ್ತೆ. ಅದು ಯಾಕೆ ಅಂದರೆ ಆಸೆ ಆಕಾಂಕ್ಷೆಗಾಗಿ, ನಮ್ಮ ಎಲ್ಲ ಆಸೆ ಆಕಾಂಕ್ಷೆಗಾಗಿ ಬೆಲ್ಲವನ್ನು ನೈವೇದ್ಯವಾಗಿ ಅರ್ಪಿಸಲಾಗುವುದು. ಮತ್ತು ಹತ್ತು ಹತ್ತು ದಿನ ಎಂಟು ಗುಲಾಬಿ ಬಣ್ಣ ಮಹಾಗೌರಿ ದೇವಿ ಮಹಾಗೌರಿ ದೇವಿಗೆ ತೆಂಗಿನಕಾಯಿಯನ್ನು ನೈವೇದ್ಯವಾಗಿ ಅರ್ಪಿಸಲಾಗುವುದು. ನಮ್ಮ ಸಂತೋಷ ಮತ್ತು ಅದೃಷ್ಟದಕ್ಕಾಗಿ ತೆಂಗಿನಕಾಯಿಯನ್ನು ನೈವೇದ್ಯವಾಗಿ ಅರ್ಪಿಸಲಾಗುವುದು.
ಹನ್ನೊಂದು ಹತ್ತು ದಿನ ಒಂಬತ್ತು ನೇರಳೆ ಬಣ್ಣ ಸಿದ್ಧಿರಾತ್ರಿ ದೇವಿಗೆ ಸಿರಿಧಾನ್ಯದಿಂದ ಮಾಡಿದ ಯಾವುದೇ ಖಾದ್ಯ, ಸಿರಿಧಾನ್ಯದಿಂದ ತಯಾರಾದ ಖಾದ್ಯವನ್ನು ಸಂಪೂರ್ಣ ಆಶೀರ್ವಾದಕ್ಕಾಗಿ ನಾವು ಸಿರಿಧಾನ್ಯದ ಖಾದ್ಯವನ್ನು ನೈವೇದ್ಯವಾಗಿ ಅರ್ಪಿಸಲಾಗುವುದು. ಇದು ದಸರಾದ ಅಂದರೆ ನವರಾತ್ರಿಯ ದಿನ ಶ್ರೀ ಚಾಮುಂಡೇಶ್ವರಿ ದೇವಿಗೆ ನಾವು ಅರ್ಪಿಸಲಾಗುವ ನೈವೇದ್ಯ, ಬಣ್ಣ, ಯಾವ ದೇವಿ ಮತ್ತು ಅದರ ನಿವಾರಣೆ ಏನು ಅಂತ ನಾನು ನಿಮಗೆ ಹೇಳಿದೆ. ನಿಮ್ಗೆ ಇಷ್ಟ ಆಯ್ತಂದರೆ ಖಂಡಿತ ನೀವು ಇದನ್ನು ಫಾಲೋ ಮಾಡಿ, ಇದನ್ನೇ ಇದೇ ರೀತಿ ನೀವು ಮಾಡ್ಬೋದು. ಮತ್ತು ನಿಮ್ಗೆ ಇಷ್ಟ ಆಯ್ತಾ ಸ್ನೇಹಿತರೆ, ಇದು ನನ್ನ ಒಂದು ಈ ಒಂದು ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಯ್ತಂದರೆ ಕಮೆಂಟ್ಸ್ ಮಾಡಿ. Thank you ಸ್ನೇಹಿತರೆ, ಬಾಯ್. ಎಲ್ಲರಿಗೂ ಮತ್ತೊಮ್ಮೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.